Audio Jungle. Audio Jungle.
Hi hello ಎಲ್ಲರಿಗೂ Prema vlogಗೆ ಸ್ವಾಗತ. ಇವತ್ತು ನಾನು ಮೆಂತ್ಯ ಪಲಾವ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ನೋಡಿಬಿಟ್ಟು ನೀವು ಕೂಡ ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೇನೇನು ಬೇಕು ಅಂತ ನೋಡೋಣ ಬನ್ನಿ. ಎಲ್ಲರೂ ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರೂ ಫುಲ್ ವಿಡಿಯೋ ವಾಚ್ ಮಾಡಿ, ಒಂದು ಚೂರು ಎಲ್ಲ ಸ್ಕಿಪ್ಪು ಮಾಡಬೇಡಿ. ದೊಡ್ಡ ದೊಡ್ಡ ಯೂಟ್ಯೂಬರಿಗೆ ಹೆಂಗೆ ನೀವು ಸಹಾಯ ಮಾಡ್ತೀರಾ ಹಾಗೆ ಚಿಕ್ಕ ಚಿಕ್ಕವರಿಗೂ ನೀವು ಸಹಾಯ ಮಾಡೋದನ್ನು ಕಲಿಬೇಕು. ಅದಕ್ಕೋಸ್ಕರ ನಾನು ಈ ವಿಡಿಯೋನ <laughs> ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಕುಕ್ಕಿಂಗ್ ವಿಡಿಯೋನೇ ಹಾಕೋದು. ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ, ಒಬ್ಬರಿಗೆ ಅಂತಲ್ಲ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ. ನೋಡಿರಿ, ಮೆಂತ್ಯ ಸೊಪ್ಪಿನ ಪಲಾವ್ ರೆಡಿಯಾಗಿದೆ ನೋಡಿ. ಇದಕ್ಕೆ ಏನೇನು ಬೇಕು ಅಂತ ಸಾಮಗ್ರಿಗಳನ್ನು ನೋಡೋಣ ಬನ್ನಿ. ನೋಡಿ, ಅದಕ್ಕೆ ಬೇಕಾಗಿರೋದು ನೋಡಿ, ಒಂದು ಇಡೀ ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ ನಾನಿಲ್ಲಿ. ನೀವು ಜಾಸ್ತಿ ಬೇಕಾದರೂ ಜಾಸ್ತಿ ತಗೋಬೋದು, ಸ್ವಲ್ಪ ಕೈ ಆಗುತ್ತೆ ಅಂತ ನಾನು ಒಂದು ಇಡೀ ತಗೊಂಡಿದ್ದೀನಿ. ಒಂದು ಟೊಮೊಟೊ ತಗೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೊಟೊನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಜೈಕಾಯಿ ತಗೊಂಡಿದ್ದೀನಿ. ಇಲ್ಲಿ ನೋಡಿ ಧನಿಯಾ ಪೌಡರು ನೋಡಿ, ಇಲ್ಲಿ ಪಲಾವಿಗೆ ಹಾಕೋ ಎಲೆ ತಗೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಬಿಡಿಸಿಟ್ಟಿದ್ದೀನಿ ನೋಡಿ. ಮಿಕ್ಸಿಗೆ ಹಾಕೋತೀನಿ ಬೆಳ್ಳುಳ್ಳಿ ಮತ್ತು 4 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಈ ಮೂರೂ ನಾನು ಮಿಕ್ಸಿಲಿ ರುಬ್ಕೋತೀನಿ ಫಸ್ಟು. ನೋಡಿ, 4 ಹಸಿರು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಟಿದ್ದೀನಿ ನೋಡಿ. ಇಲ್ಲಿ ಶುಂಠಿನೂ ಕೂಡ ಅಷ್ಟೇ ನಾನು ತೊಳೆದು ಕಟ್ ಮಾಡಿಟ್ಟಿದ್ದೆ ನೋಡಿ. ಪಲಾವಿಗೆ ಹಾಕೋ ಐಟಮ್ ಏನೇನು ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಎಲ್ಲ ಇದೆ. ಇಷ್ಟು ನಾನು ಒಗ್ಗರಣೆಗೆ ಹಾಕ್ತೀನಿ. ಈ ಎಲೆನೂ ಕೂಡ ಒಗ್ಗರಣೆಗೆ ಹಾಕ್ತೀನಿ. ಪಲಾವ್ ಎಲೆನ ತೊಳೆದಿಟ್ಟಿದ್ದೀನಿ. ಅದಕ್ಕೂ ಒಂದು ಪರಿಮಳ ಬರುತ್ತೆ ಪಲಾವು ಕೂಡ. ಬಿರಿಯಾನಿ ಎಲೆ ಅದು. ನಾನು ಸ್ವಲ್ಪ ತರಕಾರಿ ಕೂಡ ಇತ್ತು, ಅದ್ರ ಜೊತೆ ತರಕಾರಿ ಕೂಡ ಹಾಕ್ತೀನಿ ನಾನು. ನೋಡಿ, ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೋಣ ಫಸ್ಟು. ಎಣ್ಣೆ ತುಪ್ಪನೂ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಬರೀ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಮಾಡುವಾಗ ಬೇಕಾದರೆ ತುಪ್ಪ ಕೂಡ ಹಾಕ್ಬೋದು. ತುಪ್ಪದ ರೇಟೆಲ್ಲ ಜಾಸ್ತಿ ಅಲ್ಲ, ಸ್ವಲ್ಪ ಇದೆ ನೋಡಿ. ಇಲ್ಲಿ ಬಿಸಿನೀರು ಕಾಯಿಸೋಕೆ ಇಟ್ಟಿದ್ದೀನಿ. ಪಲಾವಿಗೆ ಯಾವಾಗಲೇ ಪಲಾವ್ ಮಾಡಬೇಕಾದ್ರೆ ನೀವು ಈ ಥರ ಬಿಸಿನೀರು ಬೇಗ ಹಾಕಿದ್ರೆ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಸಿನೀರು ಹಾಕೋದು ಅಷ್ಟೇ. ನೋಡಿ, ಇಲ್ಲಿ ನಾನು ಎಣ್ಣೆ ಕಾಯ್ದ ಮೇಲೆ ನಾನು ಪಲಾವ್ ಐಟಮ್ ಹಾಕ್ತೀನಿ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ ಚೆನ್ನಾಗಿ.
ನೋಡಿ, ಎಣ್ಣೆ ಕಾಯ್ದಿರೆ ಹಾಕಿದ ತಕ್ಷಣ ನೋಡಿ ಆ ಥರ ಸೌಂಡ್ ಬರುತ್ತೆ. ಅದೆಲ್ಲ ಕಾಯುವಾಗ ಗೊತ್ತಾಗುತ್ತೆ. ನೋಡಿ, ಈರುಳ್ಳಿ ಪಲಾವಿಗೆ ಹಾಕೋ ಐಟಮ್ ಎಲ್ಲ ಹಾಕ್ತೆ ನಾನು. ನೋಡಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ತೆ. ಪಲಾವ್ ಎಲೆ ಇದು ಕೂಡ ಎಣ್ಣೆಲೇ ಬೇಯಬೇಕು, ಅದ್ರ ಪರಿಮಳ ಬಿಡ್ಕೊಳ್ಳುತ್ತೆ ಎಲೆದು. ನೋಡಿ, ಜೈಕಾಯಿ ಗೆಜ್ಜಿಟ್ಕೊಂಡಿದ್ದೆ, ಆದರೂ ಘಮ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಜೈಕಾಯಿ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಮಸಾಲೆ ತುಂಬ ಇಲ್ಲ, ನೀವು ಹೆಚ್ಚು ಖಾರ ತಿನ್ನೋರಾದರೆ ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. ನಾನಿಲ್ಲಿ ನೋಡಿ ಧನಿಯಾ ಪುಡಿ, ಆ ಧನಿಯಾ ಪುಡಿ ಯಾಕೆ ಆ ಕಲರ್ ಇದೆ ಅಂದರೆ ಲಾಸ್ಟಲ್ಲಿ ಅಕ್ಕಿ ತಗೊಂಡೋಗಿ ಬಿಡಿಸಿರ್ತೀನಿ ನೋಡಿ, ಅದ್ರ ಮೇಲೆ ಹಾಕಿದ್ದಕ್ಕೆ ಆ ಥರ ಕಲರ್ ಇದೆ. ನೋಡಿ, ಟೊಮೊಟೊನೂ ಕೂಡ ನಾನು ಹಾಕ್ತೆ, ಟೊಮೊಟೊ ಕೂಡ ಬೇಯಲಿ. ಸ್ವಲ್ಪ ಉಪ್ಪು ಹಾಕ್ತೆ. ಆ ಮಸಾಲೆ ಎಲ್ಲ ಬೇಯುವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ನೋಡಿ, ನಾನು ಇಲ್ಲಿ ತೊಳೆದಿಟ್ಟು ಕುಯ್ದಿಟ್ಟಿದ್ದೆ, ಹಂಗೇನೂ ಕೂಡ ಹಾಕ್ಬೋದು. ನಾನು ಸ್ವಲ್ಪ ಕಟ್ ಮಾಡಿದೆ, ಬಾಯಿಗೆ ಸಿಕ್ಕಲ್ಲ ಅಂತ. ಸ್ವಲ್ಪ ಇದಾದಮೇಲೆ ನಾವು ಸೌಟು ಹಾಕಬೇಕು, ಇಲ್ಲಾಂದರೆ ಕೈ ಕೈ ಬರುತ್ತೆ. ಅದು ಸ್ವಲ್ಪ ಮಗ್ಗಿದ ಮೇಲೆ ಸ್ವಲ್ಪ ಸೊಪ್ಪೆಲ್ಲ ನೋಡಿ ಕಲರ್ ಚೇಂಜ್ ಆಯಿತು. ಇದೆಲ್ಲ ಇದಾದಮೇಲೆ ನಾನು ಇಲ್ಲಿ ತರಕಾರಿ ಹಾಕಲ್ಲ ಇದಕ್ಕೆ. ನಾನೇನು ತರಕಾರಿ ಸ್ವಲ್ಪ ಇತ್ತು ಫ್ರಿಜ್ಜಲ್ಲಿ, ಒಂದು ಕ್ಯಾರೆಟು ಬೀನ್ಸು ಎಲ್ಲ ಇತ್ತು ಸ್ವಲ್ಪ, ಗೆಡ್ಡೆಕೋಸೆಲ್ಲ ಇತ್ತು, ಅದಕ್ಕೆ ನಾನು ಹಾಕ್ತೆ. ಇದಕ್ಕೆ ಒಂದು ಬದನೆಕಾಯಿ ಕೂಡ ಇತ್ತು, ಚೆನ್ನಾಗುತ್ತೆ ಅಂತ ನಾನು ಹಾಕಿದ್ದು. ಮೆಂತ್ಯ ಸೊಪ್ಪಿನ ಪಲಾವ್ ಅಂದರೆ ಬರೀ ಮೆಂತ್ಯ ಸೊಪ್ಪೆ ಹಾಕಿ ಮಾಡ್ತಾರೆ, ಇದ್ರ ಜೊತೆ ತರಕಾರಿ ತಿಂದಂಗೆ ಆಗುತ್ತೆ ಕೂಡ ಅಂತ ಹೇಳಿ ನಾನು ಕ್ಯಾರೆಟು ಬೀನ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಒಂದೊಂದು ಇತ್ತು ಅಷ್ಟೇ ಫ್ರಿಜ್ಜಲ್ಲಿ, ಅದಕ್ಕೇ ಎತ್ತಿ ಕಟ್ ಮಾಡಿ ಹಾಕ್ತೆ ನಾನು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಮಸಾಲೆ ಹಿಡಿಯುತ್ತೆ. ನಾನಿಲ್ಲಿ ಹೆಚ್ಚು ಮಸಾಲೆ ಖಾರ ಹಾಕಿಲ್ಲ, ಅಷ್ಟು ಖಾರ ಸಾಕು, ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿರ್ತೀವಲ್ಲ. ನೋಡಿ, ನಾನು ಅಕ್ಕಿ ನೆನೆಯೋಕ್ಕಿಟ್ಟಿದ್ದೆ, 1 ಅವರ್ ಆಯಿತು ನೆನೆಯೋಕ್ಕಿಟ್ಟು. ನೆನೆಯೋಕ್ಕಿಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನ ಕೂಡ. ನೋಡಿ, ಚೆನ್ನಾಗಿ ನೆಂದಿರೋದು. ನಿಧಾನಕ್ಕೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಒಡೆದೋಗುತ್ತೆ ಅಕ್ಕಿ. ನಿಧಾನಕ್ಕೆ ಸೌಟಲ್ಲಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಮಾಡಿದ ಮೇಲೆ ನಾವು ಈ ಬಿಸಿನೀರು ಕಾಯಿಸಿದ್ವಲ್ಲ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಸಾಕು. 2 ಲೋಟ ಒಂಚೂರು ಜಾಸ್ತಿ ಹಾಕ್ರಿ, ಯಾಕೆಂದರೆ ತರಕಾರಿ ಕೂಡ ಐತಲ್ಲ, ಅದಕ್ಕೋಸ್ಕರ ಕರೆಕ್ಟಾಗಿ ನೀರು ಮತ್ತು ಅಕ್ಕಿ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಪಲಾವು. ಮೆಂತ್ಯ ಸೊಪ್ಪಿನ ಪಲಾವು ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಮಾಡ್ತಾನೇ ಇರ್ತೀನಿ. ಈ ಥರ ಪಲಾವ್ ಐಟಮ್ಗಳು ನನಗೆ ತುಂಬಾ ಇಷ್ಟ ತಿನ್ನೋದಕ್ಕೆ. ನೋಡಿ, ಇದಕ್ಕೇ ನಾವು ಉಪ್ಪು ಹಾಕೋಣ. ನಾನು ಅವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಸ್ವಲ್ಪ ಹಾಕ್ತೀನಿ. ನೋಡಿ, ಎಲ್ಲ ಕಡೆ ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಉಪ್ಪು ಒಂದೇ ಕಡೆ ಒಂದೊಂದೇ ಕಡೆ ಇಟ್ಕೊಳ್ಳುತ್ತೆ. ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ನೋಡಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಯಿತು. ಇದಕ್ಕೆ ನೀವು ಬೇಕಾದರೆ ತುಪ್ಪ ಕೂಡ ಹಾಕ್ಬೋದು, ನಾನು ತುಪ್ಪ ಹಾಕಿಲ್ಲ. ನೋಡಿ, 2 ವಿಷಲ್ ಬಂದರೆ ಸಾಕು. ಅದು ಚೆನ್ನಾಗಿ ಕುದ್ದಿರೋದ್ರಿಂದ ಬೇಗ ಆಗುತ್ತೆ. ವಿಷಲ್ ಹಾಕೋಣ. ಇದು 2 ವಿಷಲ್ ಬಂದರೆ ಸಾಕು, ಬೆಂದಿರುತ್ತೆ.
ನಾನಿಲ್ಲಿ ಅಕ್ಕಿ ಕಡುಬು ಕೂಡ ಮಾಡಿದ್ದೆ ನಮ್ಮ ಯಜಮಾನ್ರಿಗೆ. ಅವರು ಅನ್ನದ ಐಟಮ್ ಜಾಸ್ತಿ ತಿನ್ನಲ್ಲ, ಅವ್ರಿಗೆ ಕಡುಬು ಮಾಡಿದ್ದೆ, ಕೋಳಿ ಸಾರಿತ್ತು. ನಾನು ಇಲ್ಲಿ ನನ್ನ ಮಗಳಿಗೂ ಕೂಡ ಈಗ ಊಟ ಕೊಡಬೇಕು, ಅದಕ್ಕೆ ಪಲಾವ್ ಮಾಡಿದ್ದೀನಿ, ಮೆಂತ್ಯ ಪಲಾವು. ನೋಡಿ ಬಿಸಿ ಬಿಸಿ ಇದೆ ನೋಡಿ, ಮುಚ್ಚಳ ತೆಗೆದೆ ನೋಡಿ ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಈ ಎಲೆದು ಒಳ್ಳೆ ಪರಿಮಳ ಬರ್ತಾಯಿದೆ, ಘಮ ಘಮ. ಆ ಎಲೆ ಹಾಕಿದವರಿಗೆ ಗೊತ್ತಾಗೋದು, ಇಲ್ಲ ಅಂದರೆ ಎಲ್ಲರಿಗೂ ಗೊತ್ತಿರಲ್ಲ. ನೋಡಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ, ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆದಮೇಲೆ ನೋಡಿ ಒಂದು ಮುಚ್ಚಳ ತೆಗೆದ್ಮೇಲೆ ನೋಡಿ ರೆಡಿ ಆಯಿತು. ನಾನು ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿ ಘಮ ಘಮ ಬರ್ತಾ ಇದೆ. ಮೆಂತ್ಯ ಸೊಪ್ಪು ಯಾವುದೇ ಒಂದು ಕೋಳಿ ಸಾರಿಗೆಲ್ಲ ಹಾಕ್ರಿ ಎಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಕುಯ್ದುಬಿಟ್ಟು ಕೋಳಿ ಸಾರು ಮಾಡುವಾಗೆಲ್ಲ ಮೆಂತ್ಯ ಸೊಪ್ಪು ಆಲೂಗೆಡ್ಡೆ ಹಾಕಿ ಪಲ್ಯ ಕೂಡ ಮಾಡ್ತೀನಿ ನಾನು. ನೋಡಿ ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಎಲ್ರಿಗೂ ಬಾಯ್.
ನೋಡಿ, ನೋಡಿದ್ರಲ್ಲ ಮೆಂತ್ಯ ಪಲಾವ್ ಮಾಡಿದ್ದನ್ನು. ನಿಮಗೆ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡೋ ಕುಕ್ಕಿಂಗ್ ಹೇಗಿತ್ತು ಅಂತ, ಮುಂದೆ ಯಾವ ಥರ ವಿಡಿಯೋ ಮಾಡಾಕಬೇಕು ಅಂತಲೂ ನೀವು ವಿಡಿಯೋದಲ್ಲಿ ತಿಳಿಸಿ. ಎಲ್ರಿಗೂ ಬಾಯ್ ಬಾಯ್. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಸಪೋರ್ಟ್ ಮಾಡೋದ್ರಿಂದನೇ ಮುಂದೆ ಬರೋಕ್ಕೆ ಸಾಧ್ಯ ಆಗೋದು. ತುಂಬ ಹೆಚ್ಚು ಜನ ನೋಡೋದ್ರಿಂದ ವಿಡಿಯೋನ ನಾವು ತುಂಬ ವಿಡಿಯೋ ಹಾಕೋದಕ್ಕೂ ಸಾಧ್ಯ ಆಗುತ್ತೆ. ನೀವು ಕೂಡ ನಮಗೆ ಸಪೋರ್ಟ್ ಮಾಡೋದ್ರಿಂದ, ತುಂಬ ಜನ ನೋಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಬಾಯ್ ಬಾಯ್. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.